ವಿಶ್ವದ ಗಮನ ಸೆಳೆದಿರುವ ಅಯೋಧ್ಯೆಯ ಶ್ರೀ ರಾಮಲಲ್ಲಾ ವಿಗ್ರಹವನ್ನ ಕೆತ್ತನೆ ಮಾಡಿದ ಮೈಸೂರು ಮೂಲದ ಶಿಲ್ಪಿ ಅರುಣ್_ಯೋಗಿರಾಜ್ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಮುಲ್ಕಿ ಅರಮನೆಗೆ ಕುಟುಂಬ ಸಮೇತರಾಗಿ ಭೇಟಿ ನೀಡಿದರು. ಈ ವೇಳೆ ಅರಸರಾದ ಶ್ರೀ ಎಂ.ದುಗ್ಗಣ್ಣ_ಸಾವಂತರು ಹಾಗೂ ಮುಲ್ಕಿಯ ಪ್ರಮುಖರು ಉಪಸ್ಥಿತರಿದ್ದರು. ಮುಲ್ಕಿ ಅರಮನೆ ವೆಲ್ಫೇರ್ ಅಂಡ್ ಚಾರಿಟೇಬಲ್ ಟ್ರಸ್ಟ್ನಿಂದ ಈ ಕಾರ್ಯಕ್ರಮ ನಡೆಯಿತು.
ಅರಸರ ಪಾದರವಿಂದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವ ಗಣ್ಯರಿಗೆ ನಮಸ್ಕರಿಸುತ್ತಾ, ನಮ್ಮ ಭಾರತ ದೇಶಕ್ಕೆ ARASU ಪರಂಪರೆ ಬಹಳಷ್ಟು ಕೊಡುಗೆ ನೀಡಿದೆ. ನಾವೀಗ ಕಾಣುವಂತಹ ದೇವಸ್ಥಾನಗಳಿರ್ಬೋದು, ಅಂದಿನ ಶಿಲ್ಪಿಗಳಿಗೆ ನಮ್ಮ ಅರಸರು ನೀಡಿದ ಆಶ್ರಯನೇ ಅದಕ್ಕೆಲ್ಲ ಕಾರಣ. ಅದರ ಉದಾಹರಣೆಗೆ ನಮ್ಮ ತಾತನವರು ಬಿ ಬಸವಣ್ಣ ಶಿಲ್ಪಿ, ಮೈಸೂರು ಅರಮನೆ ಶಿಲ್ಪಿಗಳು. ಅವರು ಶಿಲ್ಪಿ ಸಿದ್ಧಲಿಂಗ ಸ್ವಾಮಿಗಳ ಜೊತೆ ಗುರುಕುಲದಲ್ಲಿ ವಿದ್ಯಾಭ್ಯಾಸ ಇಪ್ಪತ್ತೈದು ವರ್ಷಗಳ ಮಾಡ್ತಾರೆ. ಮಾಡಿ ಕೆಲಸ ಸಿಗ್ತಿಲ್ವಲ್ಲಪ್ಪ ಅಂತ ಬಾಂಬೆ ಕಡೆಗೆ ಹೋಗ್ಬೇಕಾದ್ರೆ ಅಂದಿನ ಮಹಾರಾಜರು ಜಯಚಾಮರಾಜ ಒಡೆಯರವರು ಅದನ್ನ ಅರ್ಥ ಮಾಡಿಕೊಂಡು ಮೈಸೂರು ಅರಮನೆಯಲ್ಲಿ ಅವರಿಗೆ ಕೆಲಸ ಕೊಡ್ತಾರೆ. ಅವರು ಆಶ್ರಯ ನೀಡಿದ ಈ ನಮ್ಮ ಮೈಸೂರು ಅರಸರ ಆಶೀರ್ವಾದದಿಂದ ನಾವು ಮೈಸೂರಿನಲ್ಲಿ ನೆಲೆಸುವಂಗಾಯ್ತು. ಜೊತೆಗೆ ಅಲ್ಲಿಂದ ನಡೆದ ಒಂದು ನಮ್ಮ ಶಿಲ್ಪದ ಪಯಣ ನಮ್ಮ ತಾತನವರ ಕಾಲದಿಂದ ಇಂದಿನವರೆಗೂ ಹಿಂದಿರುಗಿ ನೋಡೋ ನಮಗೆ ಅನಿವಾರ್ಯ ಅನಿವಾರ್ಯತೆ ಬರಲಿಲ್ಲ. ಅಂದ್ರೆ ಇಂತಹ ಶಿಲ್ಪಿಗಳಿಗೆ ಸಹಸ್ರಾರು ವರ್ಷಗಳಿಂದ, ಸಹಸ್ರಾರು ಶತಮಾನಗಳಿಂದ ARASU ಮನೆತನದವರು ಈ ಒಂದು ಶಿಲ್ಪಿಗಳಿಗೆ ಬೇಕಾದಂಥ ಗೌರವ ಮತ್ತೆ ಅವರ ಜೀವನ ನಡೆಸಲಿಕ್ಕೆ ಬೇಕಾದಂಥ ಎಲ್ಲ ಸೌಕರ್ಯಗಳನ್ನು ಮಾಡಿ ಅವರಿಗೆ ಒಂದು ದೇಶಕ್ಕೆ ಒಂದು ಸೇವೆ ಮಾಡುವಂಥ ಅವಕಾಶಗಳನ್ನ ನಮ್ಮ ARASU ಮನೆತನದವರು ಮಾಡ್ತಾ ಬರ್ತಿದ್ದಾರೆ. ಅಂತ ಮನೆತನಕ್ಕೆ ಇವತ್ತು ನನಗೆ ಕರೆದಿ ಈ ಒಂದು ಭಾಗ್ಯ ನೀಡೋದಕ್ಕೆ ನಮಗೆ ತಮ್ಮೆಲ್ಲರೂ ಧನ್ಯವಾದಗಳು. ಇದೇ ರೀತಿ ನಮ್ಮ ನಮ್ಮ ಕರ್ನಾಟಕದಲ್ಲಿ ನಮ್ಮ ಮಂಗಳೂರು ಕಡೆ ಅಂದ್ರೆ ನಾವೆಲ್ಲ ಅಂದ್ಕೊಳ್ಳೋದು ಧರ್ಮ ಮತ್ತೆ ನಮ್ಮ ಹಿಂದುತ್ವ ಮತ್ತೆ ನಮ್ಮ ಸಂಸ್ಕೃತಿ ಉಳಿದಿರೋದು ಬಹು ಹೆಚ್ಚು ಇಲ್ಲೇ ಅಂತಲೇ ನನಗೆ ಭಾವನೆ. ಈ ನಿಟ್ಟಿನಲ್ಲಿ ಇನ್ನ ಹೆಚ್ಚಿನ ಕೆಲಸಗಳಾಗಲಿ. ಈ ಮುಖೇನ ನಮ್ಮ ಯುವಕರಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಕಲೆ, ನಮ್ಮ ಪರಂಪರೆ ಬಗ್ಗೆ ಒಂದು ಹೆಚ್ಚಿನ ಗೌರವ ಬಂದ್ರೆ ನಮ್ಮ ಭಾರತ ವಿಶ್ವದಲ್ಲೇ ಒಂದು ಮಾದರಿ ದೇಶವಾಗಿ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ನಮ್ಮತನವನ್ನು ಗೌರವಿಸೋಣ, ನಮ್ಮ ಸಂಸ್ಕೃತಿಯನ್ನ ಪ್ರೀತಿಸೋಣ ಅಂತ ಈ ಮಾತನ್ನ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.